ದೇವ್ರು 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 ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತೆ ಲೋ ಬಚ್ಚ ದೇವರು ದೇವರು ದೇವ್ರು ಅನ್ಕೊಂಡಿದ್ದರೆ ಇವತ್ತು ಯಾವೋ ಒಂದು ಜಮೀನಲ್ಲಿ ಜೀತಗಾರಿಕೆ ಮಾಡ್ಬೇಕಾಗಿತ್ತು ನೀನು ಇವತ್ತು ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಇರೋದಕ್ಕೇನೆ ಇವತ್ತು ಮಿನಿಸ್ಟರ್ ಆಗಿದೆ ಲೋಕ ಲೋಫ ನನ್ನ ಮಗನೇ ಇವತ್ತು ಇಡೀ ದಲಿತರು ಒಂದಾದ್ರೆ ವಿಧಾನಸೌಧ ನಡಗುತ್ತೆ ಪಾರ್ಲಿಮೆಂಟ್ ನಡಗುತ್ತೆ ನಮ್ಮ ಶಕ್ತಿ ನಿಮಗೆ ಗೊತ್ತಿಲ್ಲ ಇಡೀ ದೇಶದ ಜನರು ದಲಿತರು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಎಲ್ರೂ ಕೂಡ ಒಗ್ಗಟ್ಟಾದ್ರೆ ಗಂಟು ಮೂಟು ಕಟ್ಕೊಂಡು ಎಲ್ಲಿಂದ ಬಂದಿದೆಯಾ ನೀನು ಅಲ್ಲಿಗೆ ಓಡೋಗ್ಬೇಕಾಗ್ತದೆ ಮಗನೆ ಎಷ್ಟು ಸೊಕ್ಕು ನಿನಗೆ ಅದು ಏನು ಮನೆಯಲ್ಲಿ ಮಾತಾಡಿರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಿಕ್ಷೆಯಿಂದ ಸ್ಥಾಪನೆ ಆಗಿರ್ತಕ್ಕಂತ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದೆಯಲ್ಲ ನಿನ್ಗೆ ಯಾರು ಕೊಟ್ಟ ಧೈರ್ಯ ಇದನ್ನ ಕಣ್ಮುಚ್ಕೊಂಡು ಕೂತಿದನಲ್ಲ ಮೋದಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಏನಪ್ಪ ಮಾಡ್ತಾ ಇದೀಯಾ ಮಿಸ್ಟರ್ ಮೋದಿ ಕಳ್ಳೆ ತಿಂತಾ ಇದೀಯಾ ನೀನು ಇವತ್ತು ಮೋದಿ ನೀನು ಟೀ ಮಾಡ್ಕೊಂಡಿರ್ಬೇಕಾಗಿತ್ತು ಇವತ್ತು ಟೀ ಇರಬೇಕಾಗಿರೋ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದೆಯಾ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಂಬೇಡ್ಕರ್ ಅವರೇ ಕಾರಣ ಕಣ್ಮುಚ್ಕೊಂಡು ಕೂತಿದೆಯಲ್ಲ ನೀನು ಇವತ್ ಇಡೀ ಬಿಜೆಪಿ ಅಂಡ್ ಎನ್ಡಿ ಎ ಪಾರ್ಟ್ನರ್ಸ್ ಇದು ನಾಟ್ ಓನ್ಲಿ ಅಮಿತ್ ಶಾ ಹೇಳಿರ್ತಕ್ಕಂಥದ್ದಲ್ಲ ಬಿಜೆಪಿ ಮತ್ತು ಅಮಿತ್ ಶಾ ವಿತ್ ಎನ್ ಡಿ ಎ ಪಾರ್ಟ್ನರ್ಸ್ತಕ್ಕ ಎನ್ ಡಿ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಸಂಸ್ಥೆ ಅಂಗ ಪಕ್ಷಗಳು ಅವ್ರ ಕೇಳಿರ್ತಕ್ಕ ಅಣ್ಣ ಅವರು ಇದು ನಾಟ್ ಓನ್ಲಿ ಏನು ಅಮಿತ್ ಶಾ ಎಲ್ಲ ಹೇಳಿರೋದು ಅಮಿತ್ ಶಾ ಹೇಳಿದ್ರ ಅಂತಂದ್ರೆ ಇಡೀ ದೇಶ ಹೇಳ್ದಂಗೆ ಅಂತ ಇಡೀ ದೇಶ ಹೇಳ್ತಾ ಇದೆ ಅರ್ಥ ಮಾಡ್ಕೊಳ್ಳಿ ನಾವೇನಾದ್ರೂ ಕೈ ಕಟ್ಕೊಂಡು મને એલી કેલસા માર્તી મને જયકાર રાખીને મતને મુગસ્તીને જય બલો બાબા સાહેબ અંબેડકર ઓલગયે જય બલો બાબા સાહેબ અંબેડકર ઓલગયે જિંદાબાદ જિંદાબાદ અંબેડકર જિંદાબાદ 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 અંબેડકર જિંદાબાદ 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 अमित शा बर बर ताता बर माट बर कुटुबर ऐने जय बलो बाबा साहेब अंबेकर्गे जय बलो बाबा साहेब अंबेकर्गे